ನೀವೆಲ್ಲ ವಿ you care service ಅವ್ರ ಬಗ್ಗೆ ಕೇಳಿರ್ತೀರ. ಇವರು ಮನೆಗೆ ಬಂದು ಮನೆ ಕ್ಲೀನ್ ಮಾಡಿಕೊಡ್ತಾರೆ, ಹಾಗೆ ಪೆಸ್ಟ್ ಕಂಟ್ರೋಲ್ ಕೂಡ ಮಾಡ್ತಾರೆ. ಹಾಗಾಗಿ ನಾವೊಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಇದನ್ನ ಅಂತ ನಮ್ಮ ಯಜಮಾನ್ರ ಫ್ರೆಂಡ್ ಮನೆಗೆ ಕರೆಸಿದ್ವಿ. ಮನೆ ಕ್ಲೀನ್ ಮಾಡಕ್ ಬೇಕಾಗಿರೋ ಎಲ್ಲ ಐಟಮ್ಸು ಅವರೇ ತಗೊಬಂದಿದ್ರು. ಹಾಗೆ ನಮ್ಮ ಯಜಮಾನ್ರು ಪಾತ್ರೆ ತೊಳಿತಾ ಇದ್ರು. ಪಾಪ ಅವ್ರು ಬಂದ್ಬಿಟ್ಟು, ನೀವೇನು ತೊಳಿಬೇಡಿ, ನಾನೆಲ್ಲ ಹೆಲ್ಪ್ ಮಾಡ್ಕೊಡ್ತೀನಿ ನಿಮಗೆ ಅಂತ ಎಲ್ಲವುದು ಅವರೇ ಮಾಡ್ತಾ ಇದ್ರು. ಹಾಗೆ ನೋಡಿ, ಗ್ಲಾಸ್ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಿದ್ದಾರೆ. ನಮ್ಮ ಯಜಮಾನ್ರಿಗೆ ನಾನು ಟ್ರೈನಿಂಗ್ ಕೊಡಿಸ್ತಾ ಇದ್ದೀನಿ. ಯಾಕೆಂದ್ರೆ ಇವ್ರು ಹೋದ್ಮೇಲೆ ಇವರೇ ಕ್ಲೀನ್ ಮಾಡ್ಬೇಕಲ್ವಾ, ಅದಕ್ಕೆ ಕುತ್ಕೊಂಡು ಟ್ರೈನಿಂಗ್ ತಗೊಳ್ಳಿ ಅಂತ ಬಿಟ್ಟಿದ್ದೆ ಅವ್ರನ್ನ. ನಾನು ಇವ್ರು ಕ್ಲೀನ್ ಮಾಡ್ಬೇಕಿದ್ರೆ ಕೇಳ್ತಾ ಇದ್ದೀನಿ, ನೀವೇನು ಯೂಸ್ ಮಾಡ್ತೀರಾ, ಈ ಥರ ಪಳ ಪಳ ಅಂತ ಹೊಳಿಯತ್ತಲ್ಲ ನೀವು ಕ್ಲೀನ್ ಮಾಡಿದ್ರೆ, ನಾನು ಕ್ಲೀನ್ ಮಾಡಿದ್ರೆ ಈ ಥರ ಹೊಳಿಯೋದೇ ಇಲ್ವಲ್ಲ ಅಂತ.
ಕರ್ಸಿದ್ ಇವಳು ಕೆಲಸ ಮಾಡ್ಸಿರೋದು ಮಾತ್ರ ನನ್ನ ಹತ್ರ, ಕಲ್ಸ್ಕೊಳ್ಳಿ ಕಲ್ಸ್ಕೊಳ್ಳಿ ಅಂತ. ಅವ್ರು ಮಾತ್ರ ಸಖತ್ತಾಗಿ ಕ್ಲೀನಿಂಗ್ನ ಮಾಡ್ತಾಯಿದ್ರು. ಒಂದು ಜಾಗನೂ ಬಿಡ್ತಾ ಇರಲಿಲ್ಲ, ಎಲ್ಲ ಜಾಗನೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ಟಿ ವಿ ಒರೆಸೋದನ್ನು ಕೂಡ ಹೇಳ್ಕೊಟ್ರು ನನಗೆ. ನಾನು ಪೇಪರಲ್ಲಿ ಉಜ್ಜುತ್ತಿದ್ದೆ, ಹಂಗಲ್ಲ ಸರ್, ಹಿಂಗೆ ಸ್ಮೂತಾಗಿ ಒರೆಸ್ಬೇಕು ಅಂತಲೂ ಹೇಳ್ಕೊಟ್ರು.
ಅಲ್ಲ, ನಿಮಗೊಂದು ಮಿಷಿನ್ ಯೂಸ್ ಮಾಡಕ್ ಬರಲ್ಲ, ಅದೇನು ಕೆಲಸ ಕಲ್ತ್ಕೊಂಡ್ರಿ ನೀವು ಅವ್ರ ಹತ್ರ?
ನೀನು ಬಂದು ಮಾಡಿದರೆ ಗೊತ್ತಾಗೋದು ಎಷ್ಟು ಕಷ್ಟ ಇರ್ತಿತ್ತು ಅಂತ. ಇಲ್ಲಿ ನಾನು ನೆಲನ ಒರೆಸ್ತಾ ಇದ್ದೆ, ಇವ್ರು ಬಂದು ಒಂದೇ ಸತಿ ಮಿಷಿನಲ್ಲಿ ಹಿಂಗೆ ಎಳೆದ್ಬಿಟ್ರು. ಎಷ್ಟು ನೀಟಾಗಿ ಕ್ಲೀನ್ ಆಗಿತ್ತು ಅಂದರೆ ಅಷ್ಟು ನೀಟಾಗಿ ಕ್ಲೀನ್ ಆಗಿತ್ತು.
ಕನ್ನಡವೇ ಸತ್ಯ,
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಕನ್ನಡವೇ ನಿತ್ಯ.
ಕ್ಲಾಪ್ಸ್. ಇವ್ರಿಗೆ ಕನ್ನಡ ಬರಲ್ಲ, ನನಗೆ ಕನ್ನಡ ಹೇಳ್ಕೊಟ್ಟಿದ್ದು ತುಂಬಾನೇ ಖುಷಿ ಆಯಿತು. ತುಂಬಾನೇ ಕಾಯಿಸಿದ್ವಿ ನಾವು ಬರೋದಕ್ಕೆ ಮನೆಗೆ, ಅದಕ್ಕೋಸ್ಕರ ಇವ್ರಿಗೆ ನಾನು ಐಸ್ ಕ್ರೀಮ್ ತೆಕ್ಕೊಟ್ಟೆ. ನನ್ನ ಪ್ರಕಾರ ಯಾವ ಕೆಲಸನೂ ಚಿಕ್ಕದಲ್ಲ, ಹಾಗೆ ದೊಡ್ಡದು ಅಲ್ಲ. ನನಗೆ ಇವ್ರ ಕೆಲಸ ತುಂಬಾನೇ ಇಷ್ಟ ಆಯಿತು. ಇವ್ರ ಡೀಟೇಲ್ಸ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.